ದರ್ಶನ್ ಭೇಟಿಗೆ ಆಗಮಿಸಿದ್ದಾರೆ ಡಿಂಪಲ್ ಕ್ವೀನ್ rachitaram ಜೊತೆ ಆಪ್ತ ಬಿಜೆಪಿ ಮುಖಂಡ ಸಚ್ಚಿ ಅಲಿಯಾ ಸಚ್ಚಿದಾನಂದ ಸಾಥ್. ದರ್ಶನ್ ಬಂಧನದ ನಂತರ ಮೊದಲ ಬಾರಿಗೆ ಆಗಮಿಸಿದ್ದಾರೆ rachitaram. Renukaswamy ಕೊಲೆ ಪ್ರಕರಣದಲ್ಲಿ ದರ್ಶನ್ ಸಿಲುಕಿದ ನಂತರ ಭೇಟಿಯಾಗುತ್ತಿರುವ rachitaram. ಜೈಲಿನ ಮುಖ್ಯ ದ್ವಾರದೊಳಗೆ ಹೋದ ಕಾರು. ರಾಜನ್ನ ರಾಜರ ತರ ನೋಡೋಕಿಷ್ಟ. ದರ್ಶನ್ ಭೇಟಿ ಬಳಿಕ ರಚಿತಾ ಹೇಳಿಕೆ, ಈ ತರ ನೋಡೋಕೆ ನನಗೆ ಇಷ್ಟ ಇರಲಿಲ್ಲ. ಅವರ ಬ್ಯಾನರ್ನಿಂದ ನಾನು ಇಂಟ್ರಡ್ಯೂಸ್ ಆಗಿದ್ದು. ಅವರು ನೋ ಅಂದಿದ್ರೆ ಬಿಂದ್ಯರಾಮ್ rachitaram ಆಗ್ತಾ ಇರಲಿಲ್ಲ. ನೋಡಿದ ಕೂಡಲೇ ನಾವು ಭಾವುಕರಾದ್ವಿ. ಅವರೇ ನನಗೆ ಧೈರ್ಯ ಹೇಳಿದ್ರು, ಸಮಾಧಾನ ಮಾಡಿದ್ರು ಅಂತ rachitaram ಹೇಳಿಕೆ ಕೊಟ್ಟಿದ್ದಾರೆ.
ಸಾಕ್ಬಿಟ್ರು ಇಲ್ಲಿ ಅಲ್ಲಿ ಮತ್ತೆ.
ಮೊದಲನೇದಾಗಿ ದರ್ಶನ್ ಸರ್ ತುಂಬಾ ಆರೋಗ್ಯವಾಗಿದ್ದಾರೆ.
ಲೋ, ಇವನ್ ಸ್ಟಿಲ್ ಕ್ಯಾಮ್ರಾ ಇದೆಯಾ ಕಣೋ. ಲೋಗ ಅಣ್ಣ, ಲೋಗ ಡೌನ್ ಮಾಡ್ರಿ.
ತುಂಬಾ ಮಿಸ್ ಮಾಡ್ಕೊಳ್ತಿದೀವಿ ಎಲ್ಲರೂ. ನಾನು ತುಂಬಾ ಮಿಸ್ ಮಾಡ್ಕೊಳ್ತಿದ್ದೀನಿ ಸರ್ನ. ಅವ್ರ ಅಭಿಮಾನಿಗಳು ಎಷ್ಟು ಮಿಸ್ ಮಾಡ್ಕೊಳ್ತಾರೋ ಅಷ್ಟೇ ಮಿಸ್ ಮಾಡ್ಕೊಳ್ತಿದ್ದೀನಿ.
ಕ್ಯಾಮ್ರಾ ಹಿಂದೆ ಎತ್ಕೊಳ್ಳೋ, ಕ್ಯಾಮ್ರಾ ಹಿಂದೆ ಎತ್ಕೊಳ್ಳೋ.
ತುಂಬಾ ಫ್ಯಾನ್ಸ್ ಆಗಿ ನಾನು ಒಬ್ಬ ಫ್ಯಾನ್, ತುಂಬಾನೇ ಮಿಸ್ ಮಾಡ್ಕೊತೀನಿ.
ಲೋ, ನನ್ನ ಕ್ಯಾಮ್ರಾ ಅಡ್ಡ ಬರ್ತೈತೆ ಕಣೋ ನಿಂದು.
ಹೇಳ್ಬಿಟ್ಟು ಬಂದೆ, sir we all are waiting for you, please ಬೇಗ ಬನ್ನಿ ಅಂತ.
ಇಲ್ಲಿ ನೋಡಲ್ಲಿ, ನೋಡಲ್ಲಿ, ಫ್ರೇಮಲ್ಲಿ ಗೊತ್ತಾಗ್ತಲ್ವಾ ನಿಂಗೆ?
That's what he told me. ನನಗೆ ಲಾ ಮೇಲೆ ನಂಬಿಕೆ ಇದೆ, ಸೊ ಆದಷ್ಟು ಬೇಗ ಹೊರಗೆ ಬರ್ತೀನಿ.
ಅದನ್ನೇ ಹೇಳ್ತಾ ಇದೀನಿ, ಹಿಂದೆ ಬಾ ಅಂತ.
ಮೇಡಮ್, ತುಂಬಾ ದಿನಗಳ ನಂತರ ತಾವು ಕೂಡ ಬಂದಿದ್ರಿ.
ಹಿಂದೆ ಬರೋ ಅಪ್ಪಿ,
ದರ್ಶನ್ ಸರ್ನ ನೋಡಕ್ ಬಂದಿಲ್ಲ rachitaram ಅವ್ರಂತ ಯಾವಾಗ್ಲೂ ಅಂತಿದ್ರು, ಇವತ್ತು ಭೇಟಿ ಮಾಡಿದ್ರಿ.
ನೀನ್ ಹಿಂದೆ ಎತ್ಕೋ ಸ್ಟಿಲ್ ಕ್ಯಾಮ್ರಾ.
ನನಗೆ ಹಾನೆಸ್ಟ್ಲಿ ಹೇಳ್ತೀನಿ,
ಹೌದಣ್ಣ?
ಬಂದಿಲ್ಲ ನೋಡೋದಕ್ಕೆ ಬಂದಿಲ್ಲ ಹಾಗೆ ಹೀಗೆ ಅಂತ ಅಲ್ಲ, ರಾಜನ್ನ ರಾಜನ್ ಥರನೇ ನೋಡೋದಕ್ಕೆ ಇಷ್ಟ ನನಗೆ. ಬಟ್ ಯಾಕೋ ಮನ್ಸು ತಡೀಲೇ ಇಲ್ಲ. ತುಂಬಾ ಮಿಸ್ ಮಾಡ್ಕೊಳ್ತಿದೀವಿ ಅಂದಾಗ better let me go see him and come ಅಂತ ಅನಿಸ್ತು. So I just came and ನೋಡಿ ಸ್ವಲ್ಪ ನಿರಾಳ ಆಯಿತು. ಆ್ಯಂಡ್ ಪ್ರಮುಖವಾಗಿ ಅವ್ರ ಆರೋಗ್ಯ ಬಗ್ಗೆ ವಿಚಾರಿಸ್ಕೊಂಡು, is very healthy, is very fine.
ಏನ್ ಹೇಳಿದ್ರು ಮೇಡಮ್? ಏನ್ ಹೇಳಿದ್ರು ಮೇಡಮ್? ಏನ್ ಮಾತಾಡಿದ್ರು? ಇಲ್ಲ, ತುಂಬಾ ಹೊತ್ತು ಅರ್ಧ ಗಂಟೆ ಇದ್ರಿ, ಮಾತುಕತೆ ಎಲ್ಲ ಆಯ್ತು. ಏನಾದ್ರು ಮುಂದಿನ ಕಾನೂನು ಹೋರಾಟ ಈ ರೀತಿ ಸಂಬಂಧವಾಗಿ ಏನಾದ್ರು ಮಾತಾಡಿದ್ರ
ಅದು ಸರ್ ಬಂದ್ಮೇಲೆ ಅವ್ರ ಹತ್ರ ಈ ಪ್ರಶ್ನೆಗಳು ಕೇಳಿದ್ರೆ ಉತ್ತಮ ಅಂತ. ಸೊ ನಾವ್ ಏನೇ ಮಾತಾಡಿದ್ರು ಅದು ತಪ್ಪಾಗುತ್ತೆ. Let him come. So ನಿಮ್ಮ ಪ್ರಶ್ನೆಗಳು ಅವ್ರ ಮುಂದೆ, let him speak.
Madam?
Yes madam.
Okay.
Thank you ma'am.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.